Good morning friends. ಇವತ್ತು ಈಗ ನಾವು ನುಡಿಗಟ್ಟುಗಳ ಬಗ್ಗೆ ತಿಳ್ಕೊಳ್ಳೋಣ. ನುಡಿಗಟ್ಟುಗಳ ಮುಂದಿನ ಭಾಗವನ್ನು ತಿಳ್ಕೊಳ್ಳೋಣ. ನುಡಿಗಟ್ಟುಗಳಿಗೆ ಇಂಗ್ಲೀಷಲ್ಲಿ idioms ಇರಬೇಕು. ನಾನು ಹಿಂದಿನ ಕ್ಲಾಸಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತಾ ಇಲ್ಲ. ನನ್ನ ಪ್ರಕಾರ ಐಡಿಯಮ್ಸು ಅಂದರೆ ನುಡಿಗಟ್ಟುಗಳು ಅಂತ ಅರ್ಥ ಬರುತ್ತೆ. ಈ ಹೊತ್ತಿನ ಮೊದಲನೇ ನುಡಿಗಟ್ಟುಗಳಲ್ಲಿ ಮೊದಲನೆಯದು ನಿಯಂತ್ರಣ ಹೊಂದಿರು ಅಂತ ಹೇಳಲಿಕ್ಕೆ ಐಡಿಯಮ್ಸು ಪ್ರಕಾರ to to hold the reins ಅನ್ಬೇಕು. ಅಂದರೆ ಅದಕ್ಕೆ ಅರ್ಥ ಕನ್ನಡದಲ್ಲಿ ನಿಯಂತ್ರಣ ಹೊಂದಿರುವಂತಾಗುತ್ತೆ. ಇಂಗ್ಲೀಷಲ್ಲಿ ಟು have complete control ಅಂದರೆ ಪರಿಪೂರ್ಣ ನಿಯಂತ್ರಣ ಹೊಂದಿದ್ರೆ ಅದಕ್ಕೆ ಹೇಳಬೇಕು ಐಡಿಯಮ್ಸ್ ಪ್ರಕಾರ ಟು ಹೋಲ್ಡ್ the rains ಅನ್ಬೇಕು. ಮುಂದಿನ ಐಡಿಯಮು ಇದು ಸಿಟ್ಟಿಗೆಳದರು, ಸಿಟ್ಟಿಗೇಳದರು ಅನ್ನೋಕ್ಕೆ ಅಥವಾ ಸಿಟ್ಟಿಗೆ ಏಳದೇ ಇರೋ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಟು ಕೀಪ್ ಒನ್ಸ್ ಟೆಂಪರ್ ಅನ್ಬೇಕು. ಟು ಕೀಪ್ ಒನ್ಸ್ ಟೆಂಪರ್ ಅಂದರೆ ಕನ್ನಡ ಇಂಗ್ಲೀಷಲ್ಲಿ not to get angry ಅಂದರೆ ಕನ್ನಡದಲ್ಲಿ ಕೋಪ ಕೋಪ ಮಾಡಿಕೊಳ್ಳಬೇಡ ಅಥವಾ ಸಿಟ್ಟಿಗೇಳಬೇಡ ಅಂತ ಹೇಳೋದು. ನೆಕ್ಸ್ಟು ಐಡಿಯಮು ಇದು to keep at an arm's length. ಮತ್ತೊಮ್ಮೆ ಹೇಳ್ತೀನಿ, to keep at an arm's length ಅಂದರೆ ದೂರವಿಡು. ದೂರವಿಡು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಐಡಿಯಮ್ ಪ್ರಕಾರ ನಾವು ಹೇಳಬೇಕು to keep at arm's length. ಅದರ ಸಮಾನಾರ್ಥಕ ಪದ to keep at a distance. To keep at a distance ಅಂತ ಅರ್ಥ ಇದೆ. ಅದನ್ನೇ ಐಡಿಯಮ್ ಪ್ರಕಾರ ಹೇಳ್ಬೇಕಾದ್ರೆ to keep at an arm's length ಅನ್ಬೇಕು. ನೆಕ್ಸ್ಟು ಐಡಿಯಮು ಇದು ಸಾಲಕ್ಕೊಳಗಾಗದರು, ಸಾಲ ಮಾಡಬೇಡಿ ಅಥವಾ ಸಾಲಕ್ಕೊಳಗಾದರು ಅನ್ನೋಕ್ಕೆ ಐಡಿಯಮಲ್ಲಿ ಹೇಳಬೇಕು to keep one's head above water. To keep one's head above water ಅಂತ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಸರಿಯಾದ ಅರ್ಥ ಬರ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳ್ಕೋಬೇಕು to avoid getting into debt ಅಂತ ಹೇಳ್ತೀನಿ. To avoid getting into debt ಅಂದರೆ ಸಾಲಕ್ಕೆ ಒಳಗಾಗದ್ರು ಅಂತ ಅರ್ಥ ಬರುತ್ತೆ. Next and last idiom ಇದು ಟು ಕೀಪ್ ಪೇಸ್ ವಿತ್. ಮತ್ತೆ ಹೇಳ್ತೀನಿ, ಟು ಕೀಪ್ ಪೇಸ್ ವಿತ್ ಅಂದರೆ ಕನ್ನಡದಲ್ಲಿ ಸಮಾನವಾಗಿ ಪ್ರಗತಿ ಸಾಧಿಸು. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಪ್ರೋಗ್ರೆಸ್ಸು ಈಕ್ವಲಿ ಫಾಸ್ಟ್ ವಿತ್ ಅಂತ ಹೇಳಬೇಕು. ಅಂದರೆ ಅದನ್ನೇ ಐಡಿಯಮ್ ಪ್ರಕಾರ ಹೇಳ್ಬೇಕಾದ್ರೆ ಟು ಕೀಪ್ ಪೇಸ್ ವಿತ್ ಅನ್ನಬೇಕು. ಈ ಹೊತ್ತಿಗೆ ಇಷ್ಟು ಸಾಕು. ಇನ್ನೂ ವಿಸ್ತಾರವಾಗಿ ಐಡಿಯಮ್ಸ್ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಮತ್ತೊಮ್ಮೆ ಸಾಯಂಕಾಲದ ಕ್ಲಾಸ್ನಲ್ಲಿ ಸಿಗೋಣ ಮತ್ತು ಕಲಿಯೋಣ. ನಿಮಗೆ ಗೊತ್ತಾಗಬೇಕಾದ್ರೆ ನಮ್ಮ ಚಾನಲ್ಗೆ subscribe ಮಾಡಿ. ನೀವು subscribe ಮಾಡಿದ್ರೆ ಎಲ್ಲ ಲಾಭ ಸಿಗುತ್ತವೆ. ಆದ್ದರಿಂದ ದಯವಿಟ್ಟು subscribe ಮಾಡಿ. ನೀವು subscribe ಮಾಡಿದರೆ ಎಲ್ಲ ಲಾಭಗಳು ಸಿಗುತ್ತವೆ. ಆದ್ದರಿಂದ subscribe ಮಾಡಿ, ಪೂರ್ತಿಯಾಗಿ ನೋಡಿ. My last what is. Thank you very much.